ಶಿವರಾತ್ರಿ ಹಬ್ಬ ಏನಕ್ಕೆ ಮಾಡೋದು?
ಶಿವರಾತ್ರಿ ಹಬ್ಬನಾ? ಅದು ಒಂದು ಕತೆ ಇದೆ, ಹೇಳ್ತೀನಿ ಕೇಳು. ಒಬ್ಬ ಬೇಟೆಗಾರ ಕಾಡಿಗೆ ಬೇಟೆ ಆಡೋಕೆ ಹೋಗಿರ್ತಾನೆ. ಒಂದು ಮರದ ಮೇಲೆ ಹತ್ತಿ ಕೂತ್ಕೊತಾನೆ. ಕೂತ್ಕೊಂಡಾಗ ಕಾಯ್ದು ಕಾಯ್ದು ಸಾಕಾಯ್ತದೆ, ಯಾವ ಪ್ರಾಣಿಗಳು ಬರುವುದಿಲ್ಲ. ಆಗ ಅವನೇನು ಮಾಡ್ತಾನೆ, ಆ ಮರದ ಮೇಲಿರೋ ಎಲೆಗಳ ಒಂದೊಂದಾಗಿ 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 ಕೆಳಗೆ ಕಿತ್ತು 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 ಹಾಕ್ತಾ ಇರ್ತಾನೆ, ನಿದ್ದೆ ಬಂದ್ಬಿಡ್ತದೆ ಅಂತೇಳಿ. ಅದಕ್ಕೆ ಆಗ ಕೆಳಗೆ ಶಿವಲಿಂಗ ಇರ್ತದೆ, ಅವನಿಗೆ ಗೊತ್ತಿರೋದಿಲ್ಲ, ಕೆಳಗಡೆ ಒಂದು ಶಿವಲಿಂಗ ಇರ್ತದೆ. ಬೆಳಕಾಯ್ತದೆ, ಬಗ್ಗಿ ನೋಡ್ತಾನೆ, ಶಿವಲಿಂಗ ಇರ್ತದೆ. ಶಿವಲಿಂಗ ಇದ್ದಾಗ, ಓ ಇವತ್ತು ಬೇಟೆ ಸಿಕ್ಕಿಲ್ಲ ನನಗೆ ಅಂತೇಳಿ ಮನೆಗೆ ಹೋಗೋಣ ಅಂತೇಳಿ ಕೆಳಗೆ ಮರದಿಂದ ಕೆಳಗೆ ಇಳಿತಾನೆ. ಇಳಿದ ತಕ್ಷಣ ಈಶ್ವರ ಪ್ರತ್ಯಕ್ಷ ಆಗ್ಬಿಟ್ಟು, ಏನು ಬೇಕು ನಿಂಗೆ ವರ ಕೇಳು ಅಂತ ಕೇಳ್ತಾನೆ. ಕೇಳಿದಾಗ ಅವನು ಹೇಳ್ತಾನೆ, ನನಗಿನ್ನೇನು ಬೇಡ, ನನಗೆ ಒಂದು ಬೇಟೆ ಕೊಡು ಸಾಕು ಅಂತ ಕೇಳ್ತಾನೆ. ಆಗ ನೀನು ಯಾರು ಅಂತ ಕೇಳ್ತಾನೆ. ಬೇಟೆ ಕೇಳಾದ್ಮೇಲೆ ಬೇಟೆ ಆಡಬೇಕು, ಬೇಟೆ ನಂಗೆ ಸಿಗ್ನಿಲ್ಲ ಇವತ್ತು ನೈಟು, ನೀನು ಯಾರು, ನೀನು ಬಂದು ವರ ಕೇಳು ಕೊಡ್ತೀನಿ ಅಂತ ಕೇಳ್ದಲ್ಲ, ನೀನು ಯಾರು ಅಂತ ಕೇಳ್ತಾನೆ. ನೀನು ರಾತ್ರಿಯಿಂದ ನನಗೆ ಅಭಿಷೇಕ ಮಾಡಿದ್ಯಾ, ಬಿಲ್ಪತ್ರೆ ಅಭಿಷೇಕ ಮಾಡಿದ್ಯಾ, ಅದಕ್ಕೋಸ್ಕರ ನಾನು ಈಶ್ವರ ಅಂತ ಹೇಳ್ತಾನೆ. ಹಾಗೆ ನಾನು ನೋಡ್ಕೊನೇ ಇಲ್ವಲ್ಲ ನೀನು ಕೆಳಗಿದ್ದೀಯ ಅಂತ, ಲಿಂಗ ಇದೆ ಅಂತ ನಂಗೆ ಗೊತ್ತೇ ಇಲ್ಲ ಅಂದೆ. ನಾನು ನಿನ್ನ ಕಾಣೋಕ್ಕಿಲ್ದಂಗೆ ನಾನು ಕೆಳಗಡೆ ಇದ್ದೆ, ನೀನು ನೋಡ್ಕೊನಿಲ್ಲ ಅಂತ ಹೇಳ್ತಾನೆ. ಆಗ ಅವನು ಬೇಟೆ ವರ ಕೊಡ್ತಾನೆ. ವರ ಕೊಟ್ಟಾದ್ಮೇಲೆ ಈಶ್ವರ ಹೇಳ್ತಾನೆ, ವರ್ಷ ಪೂರ್ತಿ ನಾನು ನಿಮ್ಮನ್ನು ಕಾಯ್ತೀನಿ, ಒಂದೇ ಒಂದು ದಿನ ರಾತ್ರಿ ಶಿವರಾತ್ರಿ, ಈ ದಿನ ಏನೈತೆ ಇದು ಶಿವರಾತ್ರಿ ಅಂತ, ಮಹಾಶಿವರಾತ್ರಿ ಅಂತ ಹೇಳಿ ಒಂದೇ ಒಂದು ದಿನ ರಾತ್ರಿ ನಿದ್ದೆಗೆಟ್ಟು ನನ್ನನ್ನು ಕಾಯಿರಿ, ನಾನು ನಿಮಗೇನು ವರ ಬೇಕು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿನಾ? ಆಗ ಆವಾಗಿಂದ ಮಹಾಶಿವರಾತ್ರಿ ಅನ್ನೋದು ಸ್ಟಾರ್ಟ್ ಆಯ್ತದೆ. ಸರಿನಾ? ನಮಗೆ ಏನಾದರೂ ಒಂದು ಶಕ್ತಿ ಬೇಕು, ನಮಗೇನಾದರೂ ಒಂದು ಕೆಲಸ ಆಗಬೇಕು ಅಂತಂದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ 108 ಸಲ 108 ದಿನ ಹೇಳಿದ್ರೆ ಒಂದು ಶಕ್ತಿ ಬರ್ತದೆ. ಸರಿನಾ? ಇವತ್ತಿಂದ ನೀನು ಸ್ನಾನ ಮಾಡು, ಸ್ನಾನ ಮಾಡಿ ಸ್ಟಾರ್ಟ್ ಮಾಡು. ಸರಿನಾ? ಎಷ್ಟು ಗಂಟೆಗೆ ಬೇಕಾ, ಯಾವಾಗ ಬೇಕಾದರೂ ಮಾಡ್ಬೋದು. ಹಾಂ, ಮಾಡ್ತೀಯಾ? ಕರೀನಾ, ನೀನು ಮಾಡಿಯಾ? ಹಾಂ, ಹ್ಞೂ ಸರಿ, ಎದ್ದೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಮಾಡೋಗಿ ಹೋಗಿ. ಸರಿನಾ? ಓಂ ನಮಃ ಶಿವಾಯ. ಬಂಧುಗಳೇ, ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಇವತ್ತು ರಾತ್ರಿ ಜಾಗರಣೆ ಮಾಡಿ ಶಿವನನ್ನು ಕಾಯಿರಿ, ಕಾಯ್ದು ಒಂದು ಶಕ್ತಿಯನ್ನು ಪಡ್ಕೊಳ್ಳಿ. ಮುಂದೆ ನಿಮ್ಮ ಜೀವನದಲ್ಲಿ ಎಲ್ಲ ಯಶಸ್ಸುಗಳು ಸಿಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.